ನಾವು ಸರ್ವೆಂಟ್ ಅಲ್ಲ ನಾವು. Yes, you are a servant.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Bigg Boss Kannada season ಹನ್ನೆರಡು ನಾಲ್ಕನೇ ವಾರಕ್ಕೆ ಕಾಲಿಡ್ತಿದ್ದಂತೆ ದೊಡ್ಮನೆ ವಾತಾವರಣ ಸಂಪೂರ್ಣ ಬದಲಾಗಿದೆ. ಬರೋಬ್ಬರಿ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪ್ರವೇಶದಿಂದ ಸ್ಪರ್ಧಿಗಳಲ್ಲಿ ನಡುಕ ಶುರುವಾಗಿದೆ. ಇದರ ಜೊತೆಗೆ nomination ಪ್ರಕ್ರಿಯೆಯ ಕಾವು ಕೂಡ ಜೋರಾಗಿದೆ. ಈ ವಾರ ಮ್ಯೂಟೆಂಟ್ ರಘು ಮತ್ತು ರಿಷಾ ಗೌಡ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ದೊಡ್ಮನೆಗೆ ಎಂಟ್ರಿ ಕೊಟ್ಟಿದ್ರು. ಇವರಿಬ್ಬರ ಸ್ಪಷ್ಟ ಮತ್ತು ಆಕ್ರಮಣಕಾರಿ ನಿಲುವುಗಳು ಮನೆಯ ಸದಸ್ಯರಲ್ಲಿ ಆತಂಕ ಮೂಡಿಸಿವೆ. ಇವರಿಬ್ಬರ ಬೆನ್ನಲ್ಲೇ ಸೂರಜ್ ಸಿಂಗ್ ಅವರು ಮೂರನೇ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಮನೆಗೆ ಆಗಮಿಸಿ ಸ್ಪರ್ಧಿಗಳಿಗೂ ಅಚ್ಚರಿ ಮೂಡಿಸಿದ್ರು. ಈಜುಕೊಳದಲ್ಲಿ ನಿಂತು ಎಂಟ್ರಿ ಕೊಟ್ಟ ಸೂರಜ್ ತಮ್ಮ ಪರಿಚಯ ಮಾಡಿಕೊಂಡ ನಂತರ ಬಿಗ್ ಬಾಸ್ ಅವರಿಂದ ಒಂದು ರೋಚಕ ಪ್ರಶ್ನೆ ಎದುರಿಸಿದರು. ಬಿಗ್ ಬಾಸ್ ಸೂರಜ್ ಸಿಂಗ್, ನಿಮ್ಮ ಪ್ರಕಾರ ಈ ಮನೆಯ ಅತಿ ಸುಂದರವಾದ ಸ್ತ್ರೀ ಸದಸ್ಯೆ ಯಾರು ಎಂದು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಸೂರಜ್ ಕೈಯಲ್ಲಿ ಗುಲಾಬಿ ಹೂವನ್ನ ಹಿಡಿದು ನೇರವಾಗಿ ರಾಶಿಕಾ ಬಳಿ ತೆರಳಿ ಆ ಹೂವನ್ನ ಕೊಟ್ಟು, ನೀವು ಈ ಮನೆಯ ಸುಂದರವಾದ ಹುಡುಗಿ ಎಂದರು. ಸೂರಜ್ ಅವರ ಈ ನಡೆಗೆ ರಾಶಿಕಾ ನಾಚಿ ನೀರಾಗಿದ್ದು, ಮನೆಯಲ್ಲಿ ಹೊಸ ಲವ್ ಟ್ರ್ಯಾಕ್ ಶುರುವಾಗುವ ಸಾಧ್ಯತೆ ಗೋಚರಿಸಿದೆ. ಈ ವಾರದ nomination ಪ್ರಕ್ರಿಯೆಯಲ್ಲಿ ಮೊದಲಿಗೆ ಮ್ಯೂಟೆಂಟ್ ರಘು ಅವರು ತಮ್ಮ ಹೆಸರನ್ನ ಗಿಲ್ಲಿ ಎಂದು ನಾಮಿನೇಟ್ ಮಾಡಿದ್ರು. ಗಿಲ್ಲಿಯನ್ನು ಐದಕ್ಕೂ ಹೆಚ್ಚು ಮಂದಿ ನಾಮಿನೇಟ್ ಮಾಡಿದ್ದಾರೆ. ಆದರೆ nomination ಪ್ರಕ್ರಿಯೆಯು ತೀವ್ರ ಸ್ವರೂಪ ಪಡೆದಿದ್ದು, Rakshitha Shetty ಅವರು ಸಹ ಸ್ಪರ್ಧಿ ರಾಶಿಕಾ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ನಾನು ರಾಶಿಕಾ ಅವರನ್ನು ನಾಮಿನೇಟ್ ಮಾಡ್ತೇನೆ, ಅವರು ಇಂಡಿವಿಜುವಲ್ ಆಗಿ ಇಲ್ಲ, ಆರ್ಡರ್ ಮಾಡ್ತಾರೆ, ಅದನ್ನು ತೆಗೆದುಕೊಂಡ್ ಬಾ, ಇದನ್ನು ತೆಗೆದುಕೊಂಡ್ ಬಾ ಅಂತಾರೆ ಎಂದು ರಕ್ಷಿತಾ ಆರೋಪಿಸಿದ್ದಾರೆ. ಈ ಕಾರಣಕ್ಕೆ ರೊಚ್ಚಿಗೆದ್ದ ರಾಶಿಕಾ, ನಾನು ಯಾರ ಮೇಲೆ ಡಿಪೆಂಡ್ ಆಗಿದ್ದೀನಮ್ಮ, ನಿನ್ಗೆ ಏನ್ ಅರ್ಥ ಆಗಲ್ಲ, ಸುಮ್ನೆ ಬಂದ್ಬಿಟ್ಟಿದ್ಯಾ ಬಿಗ್ ಬಾಸ್ ಮನೆಗೆ, childish behavior ಎಂದು ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ರಾಶಿಕಾ ಅವರ ಈ ಮಾತಿಗೆ ರಕ್ಷಿತಾ ಕೂಡ ತಮ್ಮ ಧ್ವನಿ ಏರಿಸಿ ನೀವು ರೆಸ್ಪೆಕ್ಟ್ ಮಾಡಬೇಕು ಎಂದು ಪ್ರತಿವಾದಿಸಿದ್ದಾರೆ. ಈ ಇಬ್ಬರ ನಡುವಿನ ಮಾತಿನ ಚಕಮಕಿ ಮನೆಯ ಇತರ ಸದಸ್ಯರ ಗಮನ ಸೆಳೆದಿದೆ. ಒಟ್ನಲ್ಲಿ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪ್ರವೇಶದ ಜೊತೆಗೆ nomination ಪ್ರಕ್ರಿಯೆಯಲ್ಲಿ ನಡೆದ ಈ ದೊಡ್ಡ ಜಗಳ Bigg Boss Kannada ಸೀಸನ್ ಹನ್ನೆರಡರ ನಾಲ್ಕನೆಯ ವಾರವೂ ಅತ್ಯಂತ ರೋಚಕವಾಗಲಿದೆ ಎಂಬುದನ್ನ ಸೂಚಿಸಿದೆ. ಈ ವಾರ ದೊಡ್ಡ ಮನೆಯಿಂದ ಯಾರು ಹೊರ ಹೋಗಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.